ನೋಡ್ರಿ, ಇವತ್ತಿನ ದಿವಸದಾಗ ನಾವೆಲ್ಲರೂ ಪರಮ ಪೂಜ್ಯರು ಬಹಳ ಸುಂದರವಾಗಿ ಹೇಳಿದ್ರು ತಾಯಿಯಂದಿರ ಬಗ್ಗೆ. ಯಾಕೆ ಒತ್ತು ಕೊಟ್ಟು ತಾಯಿಯಂದಿರಿಗೆ ಹೇಳ್ತಾರ ಪರಮ ಪೂಜ್ಯರು, ಮಹಾತ್ಮರು, ಸತ್ಪುರುಷರಂದ್ರ, ಜಗಜ್ಜನನಿ ಆದಿಶಕ್ತಿಯಾಗಿರ್ತಕ್ಕಂಥಕ್ಕಿ ಭೂಮಿ ಮೇಲೆ ಸರ್ವರನ್ನ ಸಲುವಂತ ತಾಕತ್ ಯಾರಲ್ಲಿ ಐತೆ ಅಂತ ಕೇಳಿದ್ರ ಅದು ಮಾತೃ ಹೃದಯದ ತಾಯಿಯಲ್ಲಿ ಮಾತ್ರ ಅದನ್ನ ನಾವು ಕಾಣಬೇಕಾಗಿದೆ. ಇವತ್ತು ಒಂದು ತೆವದಲ್ಲಿ ಪ್ರವಚನಕ್ಕೆ ಹೋದಾಗ ಕೇಳಿದ್ರ ಅವ್ರು, ಬರೀ ಅವ್ವಗೊಳದ ಹೇಳ್ತೀರಿ, ಅವ್ವಗೊಳದ ಹೇಳ್ತೀರಿ, ಅಪ್ಪಗೊಳದು ಒಬ್ರು ಹೇಳುವಾರಿ ಅಂದಾಗ ನಾನು ಹೇಳಿದೆ, ಕೀಲಿ ಸಣ್ಣದ ಬಾಳಿದ್ರು ಕಪ್ಪಿಗೆ ಮನಿ ಕೀಲಿನ ಬೇಕಾಕತ್ತದ. ಆ ಮನಿಗೆ ಕಪ್ಪಿರ್ಲಿಲ್ಲ ಅಂದ್ರೆ ಕೀಲಿ ದಗದಿಲ್ಲ, ನಿಂದು ಕೀಲಿ ದಗದ ಅಟ್ಟ ಆ ಕಪ್ಪಿ ಕೆಲಸ ಎಲ್ಲ ನಮ್ಮ ಮೌಂದತಿ, ಅದಕ್ಕೆ ಆ ಕಪ್ಪಿ ದಗದ ಹೇಳ್ಬೇಕಾಗೈತೆ ಅಂದ್ರು. ಇವತ್ತು ಬರ್ತಿರ್ತಕ್ಕಂಥ ಭವಬಂಧನದಲ್ಲಿ ಶ್ರೀಗಳ ಹೇಳಿದ ಹಾಗೆ ನಾವು ಹುಟ್ಟಿ ಬಂದ ಮೇಲೆ ಮಾನವ ಜನ್ಮಕ್ಕ ಏಸು ಜಲಮ್ ಹೇಳಿದ್ರಿ, ಎಂಬತ್ನಾಲ್ಕು ಲಕ್ಷ ಜನ್ಮ ಜನ್ಮ ತಿರುಗಿ ತಿರುಗಿ ಬಂದೀವಂತ ಹೇಳ್ತಾರ. ಆದ್ರೆ ನಿಜಗುಣ ಶಿವಗಳ ಕೈವಲ್ಯ ಪದ್ಧತಿಗಳು ಹೇಳ್ಯಾರ, ಸಹಸ್ರ ನಾಮ ಜನ್ಮವನ್ನ ತಿರುಗಿದ್ರು ಕೂಡ ನಿನ್ನ ಋಣ ಮುಟ್ಟುದಿಲ್ಲ, ನಿನಗ್ ಮುಟ್ಸಾಕ ಆಗುದಿಲ್ಲ. ಅದು ಮುಟ್ಟಿಸಲಾರ ಋಣ ಯಾವ್ದಂತ ಕೇಳಿದ್ರ ಅದು ಹೆತ್ತ ತಾಯಿ ಋಣ, ಮೆಟ್ಟಿದ ಭೂಮಿ ಋಣ ಅಂತ ಮಹಾತ್ಮರು ಹೇಳ್ಯಾರಂತ. ಅದಕ್ಕೆ ಇವತ್ತಿನ ದಿವಸದಲ್ಲಿ ತಾಯಂದಿರು ಎಲ್ಲರೂ ಕೂಡ ಹೇಳಿದ್ರು, ಗುರುಗಳು ಇಲ್ಲಿವರೆಗೆ ಮಕ್ಕಳೆಲ್ಲ ದಾರು ಕುಡಿತಾವ ಅಂತ ಹೇಳಿದ್ರು. ನನಗೊಂಚೂರು ಅನಸ್ತವ್ರು, ಸಣ್ಣವ್ರು ಇದ್ದಾಗ ದಾರು ಕುಡ್ದಾರು, ನನಗೆ ಭಾಳ ಹಳಾಳಾಗೈತೆ ತಪ್ಕೊಳ್ಳೋಣ, ನನಗೇನು ತಲೆಯಾಗ ಬತ್ತು, ಇವರು ಕುಡಿದ್ ನೋಡ್ಬೇಕತ್ತಿದ್ರನೋ ಅದ್ರ ಸಲುವಾಗಿ ಇವ್ರಿಗೆ ಹಳಾಳಾಗೈತೆ ಅನ್ನತ್ ಹಿಂಗ. ಅದ ಹಂಗಲ್ಲ, ಮಾತೃ ಹೃದಯದ ಗುರು ಬಾಂಧವ್ಯ ಯಾರಲ್ಲಿ ಇರುತ್ತಲ್ಲ ಅದು ಅಂತರಂಗದ ಆತ್ಮದ ನುಡಿಗಳನ್ನು ಹೇಳಕ್ಕೆ ಪ್ರಾರಂಭ ಮಾಡುತ್ತೆ. ಯಾರಲ್ಲಿ ಮಾತೃ ಹೃದಯದ ಗುಣ ಇರುವುದಿಲ್ಲಲ್ಲ ಅವ್ರಿಗೆ ಈ ಮಾತನ್ನು ಹೇಳಕ್ಕಾಗೋದಿಲ್ಲ, ಬರೋದಿಲ್ಲ, ಅದು ಕರ್ಕೊಳ್ಳೋದು ಇಲ್ಲ. ಅದಕ್ಕೆ ಹೇಳ್ತಾರ, ಹೆತ್ತ ತಾಯಿ ಋಣ ತೀರಿಸ್ಬೇಕಂತ ಅಂದ್ರ ಹೇಳ್ದಂತ ಒಬ್ಬ ಜಾಕೀರ್ದಾರ ಇರ್ತಾರಲ್ಲ ಸಾಹೇಬ್ರು, ಮೂರು ದಿವ್ಸ ಸಾಲಿ ಕಲಿತ ಸಾಹೇಬ್ರಾದವ್ರು ಹೇಳಿದ್ರಂತ, ಯವ್ವ ನಿನ್ನ ಕಾಶಿ ಕರ್ಕೊಂಡು ಹೋಗ್ತೀನಂತ ತಲೆ ಮ್ಯಾಗ ಒಂದು ಬುಟ್ಟ್ಯಾಗ ಇಟ್ಕೊಂಡ ನಡ್ಕೋತ ಇಳಿಸೋದು ಕುಂಡ್ಸೋದು ಇಳಿಸೋದು ಕುಂಡ್ಸೋದು ಮಾಡ್ಕೋತ ಹೋಗಿ ಕಾಶಿಗೆ ತಂದು ಜಕ್ನೂರಿಗೆ ಬಿಟ್ಟತ್ತ. ಅವಾಗ ತಾಯಿನ ಕೇಳ್ದಂತವ, ಯವ್ವ ನಿನ್ನ ಕಾಶಿಗೆ ಹೋಗಿ ತೋರಿಸ್ಕೊಂಡು ಬನ್ನಿ, ನೀ ನನ್ನ ಹಡ್ದಿದ್ ಕೆಟ್ಟ ಪುಣ್ಯ ಮಾಡಿ ಇಲ್ಲ ಅಂತ ಮಗ ತಾಯಿನ ಕೇಳ್ದಂತ. ಅವಾಗ ತಾಯಿ ಒಂದ್ ಮಾತನ್ನ ಹೇಳಿದ್ಲಂತ, ಏನ್ ಹೇಳಿದ್ಲು ಅಂದ್ರೆ, ಯಪ್ಪ ಕಾಶಿಗೆ ಹೋಗಿ ಬರೋ ತನಕ ಎಷ್ಟು ಸಾರ್ತಿ ಬುಟ್ಟ್ಯಾಗ ಕೂರಿಸ್ಕೊಂಡಿ, ಎಷ್ಟು ಸಾರ್ತಿ ನೀ ಕೆಳಗಿಳಿಸಿ, ಒಂಬತ್ತು ತಿಂಗಳು ನಿನ್ನ ಹೊತ್ಕೊಂಡಕ್ಕಿ ನೀ ಹೊರಗೆ ಬರೋ ತನಕ ನಾ ಇಳಿಸಿಲ್ಲ, ನಡು ನಾ ನಿನ್ನ ಇಳಿಸಿದ್ರಿ ಈ ಭೂಮಿನ ನೀ ನೋಡ್ತಿದ್ದಿಲ್ಲ ಅನ್ಲಂತ ತಾಯಿ. ನಿನ್ನ ನಡು ಒಂದ್ ವೇಳೆ ನಾನು ಇಳಿಸಿದ್ನಂದ್ರ ನೀ ಭೂಮಿಗೆ ಬರ್ತಿದ್ದಿಲ್ಲ, ನಾ ಒಂಬತ್ತು ತಿಂಗಳ ತನ ನಿನ್ನನ್ನು ಹೊತ್ಕೊಂಡನೋ ಮಗ ಅನ್ಲಂತಕ್ಕಿ. ಅವಾಗ ಹೇಳ್ದಂತ ಮಗ, ತಾಯಿ ಬಹಳ ಕಷ್ಟದೊಳಗ್ರಿ ಜೀವನ, ತಾಯಿ ಜೀವನ ಹೆಣ್ಣಿನ ಜನ್ಮ ಮಣ್ಣಾಗ ಹೋಗೋ ತನಕ ಅಂತ ಒಂದು ಪದ ಮಾಡಿದಾರ. ಅದ ಹೆಣ್ಣಿನ ಜನ್ಮ ಮಣ್ಣಾಗ ಹೋಗೋ ತನಕ ಎದಕ್ಕಂತ ಕೇಳಿದ್ರ, ಈ ದೇಶದೊಳಗ ಗುರುಗಳು ಹೇಳಿದ ಹಾಗೆ ಸಂಸ್ಕಾರ ನಮ್ಮ ದೇಶದೊಳಗೆ ಎದಕ್ಕೈತಿ ಅಂತ ಕೇಳಿದ್ರ ಭಾರತ ದೇಶಕ್ಕೆ ಕಟ್ಟೈತಿ. ಅದು ಯಾಕೆ ಭಾರತ ದೇಶಕ್ಕೆ ಕೊಟ್ಟಾರ ಅಂತ ಕೇಳಿದ್ರ, ಹನಿ ಮ್ಯಾಲ ಸಿಂಧೂರ್ ಹಚ್ಕೊಂಡು, ಕೈ ತುಂಬ ಬಳಿ ಉಟ್ಕೊಂಡು, ತಲೆ ತುಂಬ ಶರ್ಗ ಹೊಚ್ಕೊಂಡ, ತಲ್ಯಾಗ ಹೂ ಮುಡ್ಕೊಂಡು ಹೊಂಟ್ಲು ಅಂತ ಕೇಳಿದ್ರ ಕಟ್ಟಿ ಕೂತ್ ಕೈ ಮುಗಿದು ಭಾರತ ಮಾತೆ ಬಂದಳು ಅಂತ ಕರಿತಿದ್ರಂತ. ಅದಕ್ಕಿದಕ್ಕ ಭಾರತ ದೇಶ ಅಂತ ಕರೆದಾರ. ಸಂಸ್ಕಾರದ ದೇಶ ಇದು ನಮ್ಮದು. ಅದಕ್ಕೆ ಬಾಳೋ ತನಕ ನಾನು ಬಹುಶಃ ಮಾತಾಡೋದಿಲ್ಲ, ಒಂದ್ ಎರಡು ತಾಸು ಹೇಳಿ ಬಿಡ್ತೀನಿ, ಯಾಕಂದ್ರೆ ನಾಳೆಗೆ ಲಾಸ್ಟ್. ಆ ಯಾ ಆತ ನೋಡಿವ ನಾಟ್ ಹೇಳುದಿಲ್ಲ ಅಂಜಬೇಡ ನೀ. ಒಮ್ಮೆ ಪ್ರವಚನಕ್ಕೆ ಹೋದಾಗ ಆ ನನ್ನ ಅವ ನುಂಗಿ ಎದೆ ಹೊಡ್ಕೊಂಡಕಿನ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲಿ ಕನಕರೆಡ್ಡಿ ದವಾಖಾನಿಗೆ ಹಾಕ್ಯಾರ ಸುದ್ದಿ ಕೇಳಿ ನಾ ಅಂಜಿನ ಹಿಡ್ದ ನಾನು ಆ ಅನ್ನವ್ರು ನೋಡೋಣ, ನನಗೂ ಅಂಜಿಕೆ ಬರಾಕತ್ತೈತಿ. ಅದಕ್ಕೆ ಹೇಳ್ತಾರ ತಾಯಿ ಋಣ ಅಂದ್ರೆ ಏನು? ನಾವು ತಾಯಿ ತಂದೆಯನ್ನ ಪೂಜ್ಯರು ಹೇಳಿದ್ರ ಹೇಳಿದ್ರಾಗಲೇ ದೇವ್ರು ಎಲ್ಲಿದಾನ ದೇವ್ರು ಎಲ್ಲಿದಾನ ಅಂತ ಕೇಳಿದ್ರಂದ್ರ ಹೇಳಿದ್ರಂತ, ದೇವ್ರು ಎಲ್ಲಿದಾನ ಅಂತ ಕೇಳಿದಾಗ ಒಬ್ಬ ಮಹಾತ್ಮರು ಹೇಳಿದ್ರತ್ತ, ದೇವ್ರ ಎಲ್ಲಿದಾನ ಎಲ್ಲಿದಾನ ಅನ್ಬೇಡೋ, ಕಣ್ಣು ಮುಂದಿರು ದೇವ್ರನ್ನ ನೀ ಮರ್ತಿದ್ದಿ ಮೂರ್ಖ ಅಂದ್ರಂತ. ಅದಕ್ಕೊಬ್ರು ಹೇಳದ್ರಾಗ ಸ್ವರ್ಗದ ಮನ ತಗೊಂಡು ಬರ್ರಿ ಅಂದ್ರಂತ. ಸ್ವರ್ಗದ ಮನ ಬಹುಶಃ ಕೇಳಿರ್ಬೇಕು ನೀವೆಲ್ಲಾರು. ಸ್ವರ್ಗದ ಮನ್ ಅಂದ್ರೆ ಎಲ್ಲಿ ಇರ್ತತ್ರಿ? ಎಲ್ಲಾರು ಸಾಲ್ಯಾಗ ಹೇಳಿದ್ರಂತ ಸರ್ಗಳು, ನಾಳೆ ಬರುವಾಗ ಸ್ವರ್ಗದ ಮನ್ ಯಾರು ತಗೊಂಡು ಬರ್ತೀರಿ ಅಂತ ಕೇಳಿದ್ರಂತ ಅವ್ರಿಗೆ. ಸ್ವರ್ಗದ ಮನೆ ಸಿಗ್ತತೇನ್ರಿ ಎಲ್ಲಾರ? ಸಿಗ್ತತೇನ್ರಿ? ಎಲ್ಲಿ ಸಿಗುದಿಲ್ಲ ಅದು. ಸ್ವರ್ಗದ ಮನೆ ತಗೊಂಡು ಬರ್ರಿ ಅಂದಾಗ ಜಕ್ನೂರ್ ಅಂತ ಗ್ರಾಮದೊಳಗ ಶ್ರೀಗಳ ಪ್ರವಚನ ಹೇಳ್ತಿದ್ರಂತ. ಸ್ವರ್ಗ ಎಲ್ಲೈತೆ ಅಂತ ಕೇಳಿದ್ರ, ನಿನ್ ಹೆತ್ತ ತಾಯಿ ಎಡಗಾಲಿನ ಕೆಳಗ ಸ್ವರ್ಗ ಐತೋ ಅಲ್ಲೇ ಸ್ವರ್ಗ ಸಿಗುದು, ಮತ್ತೆಲ್ಲಿ ಸ್ವರ್ಗ ಸಿಗುದಿಲ್ಲ ಅಂತ ಪೂಜ್ಯರು ಹೇಳಿದ್ರಂತ. ಹೋಗಾಗ ಅವ್ನ್ ಹುಡುಗ ತಗೊಂಡು ಹೋಗಿ ಇಟ್ಟಂತ ಎಲ್ಲಾ ಹುಡುಗರು ಸುಮ್ ಕುತ್ಕೊಂಡಿದ್ರು.
ಸ್ವರ್ಗದ ಮಣ್ಣು ತಂದ್ರೇನಂದ್ರ ಅಂತ ಗುರುಗಳು ತಂದನ್ರಿ ಅಂದಂತ ಒಬ್ಬ ಕೈ ಎತ್ತಿ. ಎಲ್ಲೈತಿ ಸ್ವರ್ಗದ ಮಣ್ಣು ತೋರಸಂದ್ರತ್ತ ಒಂದು ಮುಟ್ಟಿಗ್ಯಾಗ ಕಟ್ಕೊಂಡು ಅರಿವ್ಯಾಗಿಂದ ಹೋದ್ ಗುರುಗಳು ಟೇಬಲ್ ಮುಂದಿಟ್ಟು ಕೇಳಿದ್ರಂತ, ಇದು ಎಲ್ಲಿದ ಮಣ್ಣ ಅಂತ ಕೇಳಿದ್ದಂತ. ಕೇಳಿದಾಗ ಸ್ವರ್ಗದ ಮಣ್ಣು ತಗೊಂಡು ಬರ್ರಿ ಅಂದಿರಿ, ನಾ ಸ್ವರ್ಗದ ಮಣ್ಣು ತಂದಾನೆ ಅಂದಾಗ ಸ್ವರ್ಗ ಅಂದ್ರೆ ಏನಂತ ಕೇಳಿದಂತ. ಸ್ವರ್ಗ ಅಂದ್ರೆ ನನ್ನ ತಾಯಿ, ನನ್ನ ತಾಯಿನ ಈ ಭೂಲೋಕ ತೋರಿಸಿದಿಲ್ಲ ಅಂದ್ರೆ ನಾ ಎಲ್ಲಿ ಸ್ವರ್ಗ ನೋಡ್ತೀನಿ ಅಂದಂತವ. ಹಂಗ ಬಂಧುಗಳೇ, ಇವತ್ತಿನ ದಿವಸದಲ್ಲಿ ನಾವು ಸಂಸ್ಕಾರವನ್ನು ಮಕ್ಕಳಿಗೆ ಕೊಡ್ಬೇಕಂದ್ರ ಭಾಳ ದಿವಸಿನವರೆಗೆ ಜಕ್ನೂರ್ ಅನ್ನುವಂಥ ಒಂದು ಗ್ರಾಮದಾಗ ಇದನ್ನ ಒಂದು ಚೂರ ಕಾಳು ಹೇಳಿ ಮಂಗಲ ಮಾಡ್ತೀನಿ ನಾನು. ಯಾಕಂದ್ರೆ ಅಪ್ಗಳು ಹಾಡ ಕೇಳಾಕ ಕೇಳ್ತೀರ ಇಲ್ಲ ಮತ್ತೆ? ಆ ನಮ್ಮ ಅಡ್ಯಾಪ್ ಸಾವ್ಕಾರ ನೋಡಿ ಹ್ಞೂ ಅಂತ ನಾವು ದೌಡ್ ಮಾಡಿ. ಜಕ್ನೂರ್ ಅನ್ನುವಂಥ ಒಂದು ಗ್ರಾಮದೊಳಗೆ ನಾನು ಯಾಕೆ ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಸಂಸ್ಕಾರ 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 ಅಂತ ಕೇಳಿದ್ರ, ಇವತ್ತಿನ ತಾಯಿ ತಂದೆಗಳ ಪರಿಸ್ಥಿತಿಯನ್ನು ತಾವೆಲ್ಲರೂ ಗಮನಿಸ್ತಾ ಇದ್ದೀರಿ ಸೋಷಿಯಲ್ ಮೀಡಿಯಾದಲ್ಲಿ. ಒಂದು ಹೆಮ್ಮೆ ಪಡ್ಬೇಕಾಗಿರ್ತಕ್ಕಂಥ ವಿಷಯ ಪೂಜ್ಯರ ಆದಿಯಾಗಿ ಹೇಳ್ಬೇಕಂತ ಕೇಳಿದ್ರ, ವೃದ್ಧಾಶ್ರಮಕ್ಕೆ ನಾನು ಒಮ್ಮೆ ಹೋದಾಗ ಅಲ್ಲಿ ಕೇಳಿದೆ ನಾನು ವೃದ್ಧಾಶ್ರಮದಾಗ, ನೀವ್ಯಾರ ನೀವ್ಯಾರ ಅಂತ ಕೇಳಿದ್ರ, ನನ್ನ ಮಗ ಡಾಕ್ಟರ್ ಅದಾನ, ನನ್ನ ಮಗ ಟೀಚರ್ ಅದಾನ, ನನ್ನ ಮಗ ಇಂಜಿನಿಯರ್ ಅದಾನ, ನನ್ನ ಮಗ ಪೊಲೀಸ್ ಅದಾನ, ಪಿ ಎಸ್ ಐ ಅದಾನ ಅಂತ ಹೇಳಿದ್ರಿ ಎಲ್ಲಾರು ಕಡೆ. ಆದ್ರ ನನ್ನ ಮಗ ರೈತ ಅದಾನಂತ ತಾಯಿ ತಂದಿ ಒಬ್ರು ಹೇಳಿಲ್ಲ, ಅದು ನಿಜವಾಗಿರ್ತಕ್ಕಂಥ ರೈತನ ಮಕ್ಕಳಂತ ಅಲ್ಲಿ. ಅದಕ್ಕೆ ಬಹಳ ದಿವಸದವರೆಗೆ ಈ ಊರಾಗಿಬ್ರು ಗಂಡ ಹೆಂಡತಿ ಬಡತನ ಪರಿಸ್ಥಿತಿ ಬಹಳ ಅನ್ಯೋನ್ಯವಾಗಿರ್ತಕ್ಕಂಥ ಜೀವನವನ್ನ ನಡೆಸಿಕೊಂಡು ಇಬ್ರು ಬರ್ತಾ ಇರ್ತಾರೆ ಹೋಗಿ ಸಿದ್ದೇಶ್ವರ ಕೃಪೆಯಿಂದ. ಅವರಿಗೆ ಮಕ್ಕಳನ್ನೇ ಆಗಿರುವುದಿಲ್ಲ ಬಹಳ ದಿವಸದವರೆಗೆ. ಮಕ್ಕಳಾಗಿಲ್ಲ ಅಂತ ತಿಳ್ಕೊಂಡು ಹೋಗಿ ಸಿದ್ದೇಶ್ವರಗ ಬಹಳ ಶ್ರದ್ಧಾ ಭಕ್ತಿಯಿಂದ ಗುರುನಾಥಗೆ ಬೇಡ್ಕೊಂಡ ಒಂದು ಗಂಡ ಮಗುವಿಗೆ ಜನ್ಮ ಕೊಡ್ತಾರ ಅವ್ರು ಬಹಳ ದಿವಸ ಆದ ನಂತರ. ಆ ಮಗುವಿಗೆ ಜನ್ಮ ಕೊಟ್ಟ ನಂತರ ಆಕಿ ತಾಯಿ ತಂದಿ ಅನ್ಯೋನ್ಯ ಬಾಂಧವ್ಯ ಪ್ರೀತಿ ಶ್ರೀಗಳು ಹೇಳಿದ್ರ ಆಗಲೇ ಕೈಯ ಯಾವಾಗೂ ಎತ್ತಬಾರದು ಅಪ್ಪಗಳದ ಅಂತ ಹೇಳಿ. ಅಪ್ಪಗಳ ಕೈ ಎತ್ತಬಾರ್ದಂದ್ರ ಅವ್ವಗಳ ಕೆಲಸ ಭಾಳ ಇರ್ತದ ಅದು. ಅದಕ್ಕೆ ಹೇಳಿದ್ಲಂತ ತಾಯಿ ಹೇಳಿದಾಗ ಒಂದು ದಿವ್ಸ ಬಹಳ ದಿವ್ಸದವರೆಗೆ ಹುಷಾರಿಲ್ಲದಂಗಾಗನ ಕುಂಡಿಸ್ಕೊಂಡು ಹೇಳ್ದಂತ ಹೆಂಡತಿಗೆ ಗಂಡ, ನಾನು ನಿನ್ನ ಬಹುಶಃ ಭಾಳ ದಿವ್ಸ ತಡೆಯುವಂಗಿಲ್ಲ, ನನ್ನ ಆಯುಷ್ಯ ಭಾಳ ಹತ್ತಿಗೆ ಬಂದಂಗೆ ಕಾಣ್ತಾ ಇದೆ, ನನಗೆ ಬಂದ ರೋಗ ಇನ್ನು ಹೋಗುದಿಲ್ಲ, ನನ್ನ ಕಟ್ಕೊಂಡು ಹೋಗ್ತೈತಿ. ಮುಂದೆ ನನ್ನ ನನ್ನ ಆಸೆ ಆಕಾಂಕ್ಷೆಗಳು ಏನದಾವಲ್ಲ ಅವೆಲ್ಲ ನನ್ನ ಮಗನ ಮುಖಾಂತರ ನೀನು ಸಂತೋಷ ಪಡ್ಬೇಕಂತ ಮಡದಿಗೆ ಪತಿದೇವರ ಹೇಳ್ತಾನಂತ. ಆವಾಗ ಮಡದಿಗೆ ಹೆಂಗಾಗಿರ್ಬೇಕು ಹೇಳ್ರಿ? ಅವಾಗ ಭಾಳ ತ್ರಾಸ ಮಾಡ್ಕೊಂಡ ಗಂಡನ ಮುಂದೆ ಕೂತು ಅಳ್ಳಕ್ಕೆ ಪ್ರಾರಂಭ ಮಾಡಿದ್ಲಂತ. ದೇವ್ರ, ನೀ ಕೊಟ್ಟ ಸಿರಿಯ ಇದು ಈ ಜಗತ್ತಿನಲ್ಲಿ, ನೀ ಕೊಟ್ಟ ಮಾಂಗಲ್ಯ, ನೀ ಕೊಟ್ಟ ಸಿಂಧೂರ, ನೀ ಇರ್ಲಾರದ ಈ ಜನ್ಮ ನಂದು ಈ ಭೂಮಿ ಮ್ಯಾಲ ಏನಂತಂತ ಕೇಳಿದಾಗ ಮತ್ತೆ ಪತಿ ಹೇಳ್ದಂತ, ಇಲ್ಲ ತಾಯಿ, ನನ್ನ ತಾಯಿಯಾಗಿನೂ ನೀನು ಜೋಪಾನ ಮಾಡಿದ್ದೀಯ, ನನ್ನ ಮಡದಿಯಾಗಿನೂ ಕೂಡ ಜೋಪಾನ ಮಾಡಿದ್ದೀಯ, ನಾ ನಿನ್ನ ಬಹಳ ದಿವಸ ಉಳಿದಿಲ್ಲ ಅಂತ ತಿಳ್ಕೊಂಡ ಹೆಂಡತಿಗೆ ಹೇಳಿದಾಗ ಹೆಂಡತಿ ತಿಳ್ಕೊಂಡು ಒಂದು ಮಾತಿಗೆ ಗಪ್ಪಾಗಿ ಬಿಡ್ತಾಳ. ಮುಂದೆ ಒಂದು ಎರಡು ಮೂರು ದಿವ್ಸನಲ್ಲಿ ಅವ ತೀರ್ಕೊಂಡು ಬಿಡ್ತಾನೆ. ತೀರ್ಕೊಂಡಂತ ಪ್ರಸಂಗದಲ್ಲಿ ಎಲ್ಲರೂ ಕೂಡ ಗಂಡಗ ಮಾತು ಕೊಟ್ಟಾಳ ತಾಯಿ ಏನಂತ, ನನ್ನ ಮಗನ ನೌಕರಿ ಮಾಡಿಸ್ಬೇಕು ನೀ ಅಂಥೇಳಿ. ನನ್ನ ಮಗ ದೊಡ್ಡ ಸಾಹೇಬ್ ಆಗ್ತಾನ, ದೊಡ್ಡ ಸಾಹೇಬನ್ ಮಾಡ್ಬೇಕಾಗೈತಿ ನನ್ನ ಮಗನಂತ ತಿಳ್ಕೊಂಡ ತಾಯಿ ಮಾತು ಕೊಟ್ಟಾಳ. ಅದರ ತಕ್ಕ ಎಂದೂ ಮನೆ ಬಿಟ್ಟು ಹೊರಗಿಡ್ಲಾರ್ದಂತ ಹೆಣ್ಮಗಳ ಕಾಲ ಮಂದಿ ಕಸ ಹೊಡಿಲಿಕ್ಕೆ ಪ್ರಾರಂಭ ಮಾಡ್ತಾಳ. ಅಂಗಳ ಕಸ ಹೊಡೆದು, ಮುಸ್ರಿ ತಿಕ್ಕೋದು, ಹೊಲದಾಗ ಕೆಲಸ ಮಾಡೋದು ಎಲ್ಲ ಮಾಡಿ ಮಗನನ್ನ ದೊಡ್ಡ ಸಾಲಿ ಕಲಿಸ್ತಾಳ. ಮಗ ಎಸ್ ಎಸ್ ಎಲ್ ಸಿ ಒಳಗೆ ಪಾಸ್ ಆಗ್ತಾನ, ಫಸ್ಟ್ ಕ್ಲಾಸ್ ಪಾಸ್ ಆಗ್ತಾನ ಮಗ. ಫಸ್ಟ್ ಕ್ಲಾಸ್ ಪಾಸ್ ಆದಾಗ ತಾಯಿ ಖುಷಿ ಪಡ್ತಾಳ, ನನ್ನ ಮಗ ಹತ್ತನೇ ತರಗತಿ ಒಳಗ ಫಸ್ಟ್ ರ್ಯಾಂಕ್ ಬಂದಾನ, ಹೋಗಿ ಸಿದ್ದೇಶ್ವರಗ ಪೇಡೆ ಹಂಚಬೇಕು, ಎಲ್ಲರಿಗೂ ಊರಾನ ಅವ್ರಿಗೆ ಹೇಳ್ಬೇಕಂತ ಹೇಳಿದಾಗ ಮಗ ಹೇಳ್ತಾನ, ಬಂಧುಗಳೇ, ಯಾವ ಮಾತನ್ನ ಹೇಳಿರ್ಬೇಕು ಮಗ ಅಂತ ಕೇಳಿದ್ರ ತಾಯಿನ ನಿಂದಿರ್ಸ್ಕೊಂಡು ಹೇಳ್ತಾನಂತ ಮಗ, ಯವ್ವ ನೀವು ಹೋಗಿ ಸಿದ್ದೇಶ್ವರ ಗುಡಿಗೆ ಹೋಗಿ ಪೇಡೆ ಕೊಡಬೇಡ, ಮಂದಿಗೆ ನಾ ಫಸ್ಟ್ ಬಂದನಂತ ಹೇಳಬೇಡ, ಯಾಕಂದ್ರ ನೀ ಕರ್ಗದಿ, ನೀ ಕುಡ್ಡದಿ, ನೀ ಕರ್ಗ ತಾಯಿ ಅನ್ಲಂದ್ರ ನನ್ನ ಮರ್ಯಾದೆ ಸಾಲುದಿಲ್ಲ, ನೀ ಯಾರ ಮುಂದೆ ಹೇಳಬೇಡ ಅಂದ. ತಾಯಿ ಅಟ್ಟಕ್ಕ ಇನ್ನ ನನ್ನ ಮಗ ಸಣ್ಣವದಾನ, ನನ್ನ ಮಗ ಇನ್ನೂ ತಲೆ ಮ್ಯಾಗಿಂದ ಮಾಸಾರಿಲ್ಲ, ಇರ್ಲಿ ಅಂತ ತಿಳ್ಕೊಂಡ ತಾಯಿ ಕರಳು ನೋಡ್ರಿ ಭಾಳ ದೊಡ್ಡದದು. ಅದು ಇತಿಹಾಸದಾಗ ವರ್ಣಿಸ್ಲಾರದಂಥ ಅಕ್ಷರ ಅದರೊಳಗ ಐತಿ. ತಿಳ್ಕೊಂಡ ಮಗ ದೊಡ್ಡವಾಗಿ ಮುಂದೆ ಒಂದು ದಿನ ದೊಡ್ಡ ಆಫೀಸರ್ ಆಗಿ ದೆಲ್ಲಿಯಲ್ಲಿ ನೌಕರಿ ಮಾಡ್ತಾನ. ನೌಕರಿ ಮಾಡ್ತಾ ಮಾಡ್ತಾ ಅಲ್ಲೇ ಒಂದು ಸುಂದರವಾಗಿರ್ತಕ್ಕಂಥ ಕನ್ಯೆಯನ್ನು ನೋಡಿ ಮದ್ವಿನೂ ಆಗ್ತಾನವ.
ಮದುವೆ ಆಗಿರ್ತಕ್ಕಂಥದ್ದನ್ನ ತಾಯಿಗೆ ತಿಳಿದಿಲ್ಲ. ಮುಪ್ಪಾನ ವಯಸ್ಸಿನಲ್ಲಿರ್ತಕ್ಕಂಥ ತಾಯಿಯ ಕರಳ ಹಂಬಲಿಸ್ತಾ ಇರುತ್ತ. ಏನಂತ, ನನ್ನ ಮಗ ದಿಲ್ಲಿ ಒಳಗ ದೊಡ್ಡ ಸಾಹೇಬಾಗ್ಯಾನ, ನಾಳೆ ದೀಪಾವಳಿಗೆ ಬರ್ತಾನ. ಕಟ್ಟಿ ಕೂತ್ ಎಲ್ಲಾ ತಾಯಂದಿರಿಗೆ ಹೇಳ್ತಿದ್ಲಂತ, ನನ್ನ ಮಗ ದಿಲ್ಲಿ ಒಳಗ ದೊಡ್ಡ ಸಾಹೇಬಾಗ್ಯಾನ, ನಾಳೆ ಹೋಗಿ ಸಿದ್ದೇಶ್ವರನ ಜಾತ್ರೆಗೆ ಬರ್ತಾನ. ತಾಯಿ ಹಂಬಲಿಸಿ ಹಂಬಲಿಸಿ ದಿವಸಗಳದ್ರು ಕೂಡ ಯಾವ ಸಾಹೇಬು ಕೂಡ ಮರಳಿ ಊರಿಗೆ ಬರಲಿಲ್ಲ. ಆ ಸಾಹೇಬನ ಗೆಳೆಯ ಊರಾಗಿದ್ದದ್ದನ್ನು ನೋಡಿ ತಾಯಿ ಕಳ್ಳು ಕೇಳಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ಆ ತಾಯಿ ಅವನ ಮನೆಗೆ ಕೇಳ್ತಾಳೆ ಗೆಳೆಯನ, ನನ್ನ ಮಗ ನಿನ್ನ ಜೊತೆ ಕೂಡಿ ಸಾಲಿ ಕಲ್ತಿದ್ದ, ಮತ್ತು ನನ್ನ ಮಗ ಎಲ್ಲಿದಾನತ್ತ ನಿನಗೇನಾರೇ ಗೊತ್ತೈತೇನು ಅಂತ ಕೇಳ್ತಾಳ ತಾಯಿ. ಕೇಳಿದಾಗ ಹೇಳ್ತಾನವ, ನಿನ್ನ ಮಗ ದಿಲ್ಲಿ ಒಳಗೆ ಒಬ್ಬ ದೊಡ್ಡ ಸಾಹೇಬಾಗ್ಯಾನ, ಅಲ್ಲಿರ್ತಾನ ಅಂತ ಹೇಳಿದಾಗ ಆ ತಾಯಿ ಹೇಳಿದ್ಲಂತ, ನಾನು ಯಾವಾಗ ಕಣ್ಣು ಮುಸ್ತೀನೋ ಗೊತ್ತಿಲ್ಲ, ಆದ್ರ ನನ್ನ ಒಂದು ಸರಾರೆ ನನ್ನ ಮಗನ ಮುಖ ತೋರಿಸಪ್ಪ ಅಂತ ಕಾಲು ಹಿಡಿತಾಳಂತೆ. ಮಗನ ಮುಖ ತೋರಿಸಂತ ತಿಳ್ಕೊಂಡ ದಿಲ್ಲಿಗೆ ಕರ್ಕೊಂಡು ಹೊಕ್ಕಾನ. ಮಗನ ಗೆಳೆಯ ದಿಲ್ಲಿಗೆ ಕರ್ಕೊಂಡು ಹೋಗುದ್ರಾಗ ದಿಲ್ಲಿ ಮಾಡೇ ಮ್ಯಾಗ ಶೂಟ್ ಬೂಟ್ ಉಟ್ಕೊಂಡ ಕರಿಂದ ಇವ ಜಾಗೀರದಾರ ಇನ್ನು ಮಾಡ್ಕೊಂಡು ನಿಂತು ಬಿಟ್ಟಿರ್ತಾನ. ಹಡದ ತಾಯಿ ಬಂದಾಳಂತ ತಿಳ್ಕೊಂಡ ನನ್ನ ಮಗ ಅಲ್ಲಿ ನಿಂತಾನತ್ತ, ಮಗ ಓಡಿ ಬರ್ತಾನತ್ತ. ತಾಯಿ ಹಂಬಲ ಹರಿತಿರ್ತೈತಿ, ಮಗ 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 ಅಂತಾನ, ಮಗ ಬಂದಂತಾನ. ಅಲ್ಲಿದಿಂದ ಮುದುಕಿ ನೀ ಇಟ್ಟು ದೂರ ಯಾಕೆ ಬಂದಿ ನನ್ನ ಕಿಮ್ಮತ್ ಕಳ್ಯಾಕಂದಂತ. ಅಟ್ಟು ದೂರಿಂದ ಕಿಮ್ಮತ್ ಕಳ್ಯಾಕ ಇಲ್ಲಿಗೆ ಯಾಕೆ ಬಂದಿ ಅಂತ ಆಯಿನ ಕೇಳಿದಾಗ ಓದ್ ಒಂದ್ ಹೇಳ್ದಂತ, ಮ್ಯಾಲ್ ಹೊಂಟತೈತಿಯಪ್ಪ ನನ್ನ ಮಗ ಎಷ್ಟು ದೊಡ್ಡ ಮನಿ ಕಟ್ಟ್ಯಾನ, ನನ್ನ ಮಗ ಎಷ್ಟು ಸುಂದರ ಆಗ್ಯಾನ, ನನ್ನ ಮಗ ಎಷ್ಟು ಚಂದ ಅನ್ಶ್ಯಾನ ಅಂತ ತಾಯಿ ವರ್ಣನೆ ಮಾಡ್ತಾಳ ಮಗನನ್ನ. ವರ್ಣನೆ ಮಾಡಿದಾಗ ಒಂದು ಸೈಡಿಗೆ ತನ್ನ ಶೂ ಕಳಿವಂತ ಜಾಗದಲ್ಲಿ, ಅಂದ್ರೆ ಚಪ್ಪಲಿ ಬಿಡುವಂತ ಜಾಗದಲ್ಲಿ ಒಂದು ಕುರ್ಚಿ ಹಾಕಿ ತಾಯಿನ ಕುಂಡಸ್ತಾನಂತವ. ಅಲ್ಲಿ ಮ್ಯಾಲ್ಗಡೆ ಬರುವಷ್ಟು ಯೋಗ್ಯತೆ ನಿನಗಿಲ್ಲ, ಅಲ್ಲಿ ದೊಡ್ಡ ದೊಡ್ಡ ಆಫೀಸರ್ಗಳ ಮೀಟಿಂಗ್ ನಡೆದಾವ, ಶ್ರೀಮಂತರ ಮೀಟಿಂಗ್ ನಡೆದಾವ, ನೀನ್ ಇಲ್ಲೇ ಕೂತ್ಕೋಬೇಕಾಗೈತಿ, ಬಂದಿದ್ದ ಕಾರಣ ಹೇಳು ಮುದುಕಿ ಅಂದಂತ ಮಗ. ಅವಾಗ ಹೆತ್ತ ತಾಯಿ ಹಿಡಿದ್ಲಂತ, ಮಗ ನಾನು ಯಾವ ಕಾರಣ ಇಟ್ಕೊಂಡು ಇಲ್ಲಿ ಬಂದಿಲ್ಲೋ ಮಗ, ನಾನು ಬಂದಿರೋದು ನಿನ್ನ ಮಾರಿ ನೋಡಾಕತ್ತ ಕೇಳಿದ್ಲಂತ. ನೀನು ನನ್ನ ಮಾರಿ ನೋಡಬೇಡ, ಹೆಂಗ ಬಂದಿ ಅದ ಹಾದಿ ಹಿಡಿದು ಹೊಳ್ಳಿ ಹೋಗಂತ ಹೇಳಿ ತಾಯಿಗೆ ಹೇಳಿ ಮ್ಯಾಲ ಹೋಗಿ ಕುಂತಂತ.
ತಾಯಿ ಈಗ ಬರ್ತಾನ ನನ್ನ ಮಗ, ಆಗ ಬರ್ತಾನ ನನ್ನ ಮಗ ಅಂತ ನೀರು ಬಿಟ್ಲಂತ, ಊಟ ಬಿಟ್ಲಂತ. ನಿತ್ತ ತಾಯಿ ಕರಳ ಹಂಬಲಿಸಿ ಕೈ ಮಾಡಿ ಮಗನ ಕರಿತಿತ್ತ, ನನ್ನ ಮಗ ಎಲ್ಲಿದಾನಂತೇಳಿ. ಮಗ ಕೆಳಗಿಳಿದು ಬರುದಿಲ್ಲ. ತಾಯಿ ಆ ಗೆಳೆಯನ ಕರ್ಕೊಂಡು ಊರಿಗೆ ಬರ್ತಾಳ. ಊರಿಗೆ ಬಂದು ಒಂದು ಮಾತನ್ನ ಹೇಳ್ತಾಳ ಆಕಿ, ತಮ್ಮ ಇವತ್ತು ನನ್ನ ಮಗಗ ನನ್ನ ಬೆಲೆ ಗೊತ್ತಾಗಿಲ್ಲ, ಒಂದು ದಿನ ನನ್ನ ಮಗ ಹಳ್ಳಿಗೆ ಬರ್ತಾನ, ನಾ ಒಂದು ಪತ್ರ ಬರಿತೀನಿ, ನಾ ಹೆಂಗೆ ಹೇಳ್ತೀನಿ ಹಂಗ ಬರಿ ಅಂತ ಪತ್ರ ಬರ್ಸಿದ್ಲಂತ. ಪತ್ರ ಬರಿಸಿಟ್ಟ ಆಗಿನಂಗೇನು ಟೆಜ್ರಿ ಇದ್ದಿದ್ದಿಲ್ಲ, ದೊಡ್ಡ ಕಪಾಟಗಳು ಇರ್ತಿದ್ದಿಲ್ಲ. ಅವಾಗ ಅಡ್ಕಲ್ ಗಡಿಗೆ ಅಂತ ಇರ್ತಿತ್ತತ್ತ. ಆ ಅಡಕಲ್ ಗಡಿಗೆ ಒಳಗೆ ಒಂದು ಚೀಟಿ ಬರೆದು ಮುಪ್ಪಾನ ಮುದುಕಿಟ್ಟು ಬಿಟ್ಲಂತ. ಮಗ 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 ಆತ ದಿವಸ ಗಳಿತಾ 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 ಹೋದಂಗ ತಾಯಿ ಯಾವತ್ತಿಗೂ ಕೂಡ ತನ್ನ ಮರಣವನ್ನು ಹೊಂದು ತನಕ ಮಗನ ನಾಮಸ್ಮರಣೆಯನ್ನ ಬಿಡ್ಲಿಲ್ಲಂತ. ಅಂಗಳದಾಗ ಕೂತವ್ರೆಲ್ಲ ತಾಯಿಯಂದಿರು ಹೇಳಿದ್ರಂತ, ಏ ಅಜ್ಜಿ, ಇವತ್ತು ಒಂದು ದಿವಸ ನೀ ಚಿಂತೆ ಮಾಡಿದ್ರೆ ಉಪಯೋಗ ಆಗುದಿಲ್ಲ, ಇಂದಿಲ್ಲ ನಾಳೆ ಬರ್ತಾನ, ಒಂದು ತುತ್ತು ಅನ್ನ ತಿನ್ನಂದಾಗ ಆಕೆ ಹೇಳಿದ್ಲಂತ, ನಾನು ಹೊರಗೆ ಹೋದ್ರ ನನ್ನ ಗಂಡ ಬಿಸಿಲತ್ತತ್ತ ಮನ್ಯಾಗ ಕುಂಡ್ಸಿದ ಅಂತ ಪತಿದೇವ್ರ ನನ್ನ ಬಿಟ್ಟು ಹೋಗ್ಯಾನ, ನನ್ನ ಯಾರು ನೋಡ್ತಾರಿ ನನ್ಲತ್ತಕ್ಕೆ ಆಯಿ. ಆ ಅಜ್ಜಿ ಹೇಳಿದಾಗ ಲಾಸ್ಟಿಗೆ ಅವನಿಗೆ ಅಂತತ್ತ ಆ ಚೀಟಿ ತಗೊಂಡು ಬಂದಾಗ ಒಂದು ಮಾತು ನೆನಪಾಗುತ್ತೆ. ಇವನು ರಾಜ್ಕುಮಾರ ಬಹಳ ದಿವಸಿನವರೆಗೆ ಸೂಟಿ ಇರ್ತೈತಿ, ಮನ್ಯಾಗ ಕೂತ್ ಟಿ ವಿ ನೋಡ್ತಿರ್ತಾನ ಇವ. ಹೆಂಡತಿ ಜೊತೆ ಭಾರಿ ಖುಷಿಯಾಗಿ ಕುತ್ಕೊಂಡು ಮಡದಿ ಮಕ್ಕಳು ಶ್ರೀಮಂತಿಕೆ ಒಳಗೆ ಟಿ ವಿ ನೋಡ್ತಿರ್ತಾನ. ಆ ಟಿ ವಿ ನೋಡುದ್ರೊಳಗೆ ಅಲ್ಲಿ ಧಾರಾವಾಹಿಯೋ ಅಥವಾ ಫಿಲ್ಮು ಹತ್ತಿರ್ತೈತಿ. ಆ ಫಿಲ್ಮ್ನಾಗ ಆ ಪಿಕ್ಚರ್ ಹೆಸರು ಏನಿರ್ತೈತಿ ಅಂತ ಕೇಳಿದ್ರ ದಿ ಮಾ ಅಂತ ಪಿಕ್ಚರ್ ಹೆಸರು ಇರುತ್ತೆ. ಏನಂತ? ದಿ ಮಾ ಅಂತೇಳಿ. ಮಾ ಅಂದ್ರ ಈಕಿ ನನ್ನ ತಾಯಿ ಅಂದಂಗ. ಆ ತಾಯಿ ತನ್ನ ಮಗನಿಗೆ ಮಾಡಿರ್ತಕ್ಕಂಥ ಋಣಾನುಬಂಧೆಲ್ಲ ಆ ಪಿಕ್ಚರ್ದಲ್ಲಿ ನಡೀತಿತ್ತಂತ. ಪಿಕ್ಚರ್ ನೋಡಿ ಇವನು ಪಿಕ್ಚರ್ ಚಾಲು ಆತತ್ತ ಅವಾಗ. ಈ ರಾಜ್ಕುಮಾರ್ ನಮ್ಮವನು ಹಿಂಗ ಇದ್ಲಲ್ಲ ಅಂಥೇಳಿ ಅಲ್ಲಿದಿಂದ ದಿಲ್ಲಿವರೆಗೆ ಹಳ್ಳಿಯಲ್ಲಿ ಬರುವಷ್ಟರೊಳಗ ನಿಂತ್ಕೊಂಡು ಬಾಗ್ಲ ತೆಗೆದು ಯವ್ವಾ ಯವ್ವಾ ಅಂತ ಒದರ್ತಾನ. ಯವ್ವ ಸತ್ತು ಎರಡ ದಿನ ಆಗಿತ್ತಂತ. ಅವು ಸತ್ತು ಎರಡು ದಿನ ಆಗಿತ್ತಂತ. ಮಗ ಬಾಗಲ್ದಾಗ ನಿಂತ್ಕೊಂಡು ಯವ್ವಾ ಯವ್ವಾ ಅಂತ ಒದರಿದ್ರ ಎಲ್ಲಿ ಬರ್ಬೇಕ್ರಿ ತಾಯಿ? ಅವಾಗ ಹೇಳಿದ್ಲಂತ ತಾಯಿ ಕರಳು ಎಷ್ಟು ದ್ವಾಡ್ದಿರ್ಬೇಕು ನೋಡ್ರಿ, ಅದು ಸಾಯಿ ಒಳಗೆ ಹೇಳಿ ಸತ್ತಿದ್ಲಂತಕ್ಕೆ, ನನ್ನ ಮಗ ಬರುವರೆಗೆ ನನ್ನ ಆತ್ಮ ನನ್ನ ಕಳ್ಳ ಈ ಮನೆ ಕಾವಲಿಗಿರ್ತತಿ, ಈ ಮನ್ಯಾಗ ನಾ ಇರ್ತಾನ, ನನ್ನ ಹೆಣ ಮಾತ್ರ ಸ್ಮಶಾನದಾಗ ಇರ್ತತಿ ಅಂತ ಹೇಳಿದ್ಲಂತ.
ಮಗ ಬಂದು ಮನೆ ತುಂಬ ಎಲ್ಲ ಹುಡುಕ್ಯಾಡಿ ನೋಡೋದ್ರೊಳಗ ಅಡಕಲ್ ಗಡಿಗ್ಯಾಗ ಒಂದು ಚೀಟಿ ಬರೆದಿಟ್ಟಿದ್ಲಂತ. ಆ ಚೀಟಿ ಏನಂತ ಬರೆದಿದ್ಲು ಅಂತ ಕೇಳಿದ್ರ, ಬಹುಶಃ ನಾ ಹೇಳಿದ್ನಂದ್ರೆ ನೀವು ಯಾರು ಇಲ್ಲಿ ಕುಂಡ್ರುದಿಲ್ಲ. ನೀವು ತಾಯಿ ಕಳ್ಳ ಅಂದ್ರೆ ಏನು, ನಮ್ಮ ಮಕ್ಕಳಿಗೆ ಸಂಸ್ಕಾರ ಅಂದ್ರೆ ಏನು ಅನ್ನೋದು ಇದ್ರದ್ದು ಒಂದು ಮಹತ್ವ ಬರೆದಿದ್ದಾಳೆ. ನಾವು ನಾಡಿನ ಸಮಸ್ತ ತಾಯಿಯಂದಿರಿದನ್ನ ಕಲಿಬೇಕಾಗಿರ್ತಕ್ಕಂಥದ್ದು. ನಾವು ಮಕ್ಕಳಾದಂಥವ್ರು ತಾಯಿಯನ್ನು ಹೆಂಗೆ ನೋಡ್ಕೋಬೇಕನ್ನುವಂಥದ್ದನ್ನು ಆ ಚೀಟಿ ಒಳಗೆ ಬರೆದಿದ್ಲಂತ ತಾಯಿ, ಮಗ ನೀನ್ ಎಸ್ ಎಸ್ ಎಲ್ ಸಿ ಒಳಗ ಫಸ್ಟ್ ರ್ಯಾಂಕ್ ಬಂದಾಗ ನಾನು ಪೇಡೆ ಕೊಟ್ಟು ಹೋಗಿಸಿದ್ದಾಗ ನಮಸ್ಕಾರ ಮಾಡ್ತೀನಂದ್ರ ನಿನ್ನ ಕಣ್ಣು ಕುಡ್ಡೈತಿ ಕರ್ಗದಿ ಅಂತ ಯಾರ ಮುಂದೆ ಹೇಳಬೇಡ ಅಂತ ಹೇಳಿದ್ದೆಲ್ಲ ಮಗ. ನಾನು ದೊಡ್ಡ ಶ್ರೀಮಂತರ ಮನೆ ಹೆಣ್ಣು ಮಗಳು, ನನ್ನ ನೋಡಿದ್ರ ಸುಂದರಿ ಅಂತ ಕರಿತಿದ್ರು. ನಿಮ್ಮಪ್ಪ ನನಗಂತಿದ್ದ, ನೀನು ಬಿಸಿಲಾಗ ಹೊರಗೆ ಹೋದೆ ಅಂದ್ರ ನಿನ್ನ ಬಣ್ಣ ಕರ್ಗಕತ್ತಿ ಹೇಳಿ ಮನ್ಯಾಗ ಕುಂಡಿಸ್ತಿದ್ದ ಮಗ. ನೀನು ಸಣ್ಣವಿದ್ದಾಗ ಗಿಡದ ಮ್ಯಾಗಿಂದ ಆಡಾಗ ಬಿದ್ದಾಗ ನಿನ್ನ ದವಾಖಾನಿಗೆ ಹೋದಾಗ ಕಣ್ಣು ಒಬ್ರು ಯಾರೇ ಕೊಟ್ರ ಕಣ್ಣು ಕೊಡ್ತಾರ, ಇಲ್ಲಿಕ ಕಣ್ಣು ಬರುದಿಲ್ಲ ಅಂದಾಗ ಮಗ ನಿನಗ ಕಣ್ಣು ಕೊಟ್ಟಿದ್ದ ನನ್ನ ಕಣ್ಣು ಮಗ, ನನಗ ಅವಾಗ ಕಣ್ಣು ಕುಡ್ಡಾಗೈತಿ ಅಂದ್ಲಂತ ತಾಯಿ. ಎರಡನೇದು ಹೇಳಿದ್ಲಂತ ತಾಯಿ, ಮಗ ನೀನು ನನಗ ಬಾಳ ಕರ್ಗದಿ ಅಂತ ಹೀಯಾಳಿಸಿದ ಮಗ, ನಾನು ಬಾಳ ಕರ್ಗಿದ್ದಿದ್ದಿಲ್ಲ, ಜಕ್ನೂರ್ ಊರಾಗ ಹೊಲದಾಗೆಲ್ಲ ಕಸ ತೆಗೆದು ಮಂದಿ ಮನಿ ಕಸ ಮುಸ್ರಿ ಮಾಡಿ ನಾ ನಿನಗ ಊಟಕ್ಕೆ ಹಾಕಿನೋ ಮಗ, ಹೊಲದಾಗ ಕಬ್ಬು ಕಡ್ಯಾಕ ಹೋದಾಗ ನನ್ನ ಬಣ್ಣ ಕರ್ಗೈತು ಮಗ, ನಾ ಕರ್ಗಿದ್ದಿದ್ದಿಲ್ಲ ಅಂತ ಹೇಳಿದ್ಲಂತ ತಾಯಿ. ಮೂರನೇದ ಕೊನೆ ಮಾತು ಬರ್ದಿರ್ತಾಳ ನೋಡ್ರಿ, ತಾಯಿಯ ಋಣ ತೀರ್ಸೋಕ್ಕಾಗೋದಿಲ್ಲ ಅನ್ನಕ್ಕ ಹೇಳ್ತಾನಂತ ಅವಾಗ ಏನಂತ ಕೊನೆಯದ್ರೊಳಗೆ ಬರ್ದಾಳ ತಾಯಿ, ಮಗ ನಾನು ಸತ್ತ ಮ್ಯಾಲ ಮರಳಿ ಈ ಮನೆಗೆ ನೀನು ಬರ್ತಿ ಅಂತ ಗೊತ್ತಿತ್ತು ನನಗ, ನೀನು ಬಂದಿದ್ದಿ ಮಗ, ಈ ಊರಾಗ ಜಕ್ನೂರಾಗ ನೀನು ಒಬ್ಬನೇ ಮಗ ಅದೀಯ, ನಿನಗ ಬಹಳ ಬಂಗಾರ ಆಗ್ಲಿ ಅಂತ ತಿಳ್ಕೊಂಡ, ನಿನಗ ಬಹಳ ಮಂದಿ ಮಕ್ಕಳಾಗ್ಲಿ ಅಂತ ತಿಳ್ಕೊಂಡ ಈ ಮನಿ ಎಲ್ಲ ಕೆಡಿ ಒಂದು ದೊಡ್ಡ ಮನಿ ಕಟ್ಟಿ ನನ್ನ ಮೊಮ್ಮಕ್ಕಳು ತಗೊಂಡು ಹೋಗ್ಯಾನ ಮುತ್ತನ ಗುಡ್ಯಾಂಗ ಆಗುವಂಗ ಆಗ್ಲಿ ಮಗ, ನನ್ನ ಚಿಂತೆ ಮಾಡಬೇಡ ಅಂತ ತಾಯಿ ಕೊನೆ ಮಾತು ಬರ್ದಿಲ್ಲ ಅಂತ ಕೊನೆ ಮಾತು ಬರ್ದಿದ್ಲಂತ. ಅವಾಗ ಹೇಳ್ತಾಳ, ತಾಯಿಯನ್ನ ನೆನಪಿಸ್ಕೊಂಡ ಅಂಗಳಾಗ ಉಳ್ಳೆ ಹಾಡಿದ್ರು ತಾಯಿ ಸಿಗುದಿಲ್ಲ ಬಂಧುಗಳೇ, ಇದ್ದಾಗ ತಾಯಿ ಬೆಲೆ ಯಾವತ್ತಿಗೂ ಗೊತ್ತಾಗುದಿಲ್ಲ. ಯಾ ಮಹಾತ್ಮರ ಮಾತನ್ನು ಬೇಡ, ಯಾ ದೇವರ ದರ್ಶನ ಬೇಡ, ಹೆತ್ತ ತಾಯಿಯ ಋಣ ನೀ ನಿತ್ಯ ಪೂಜೆ ಮಾಡೋ ಭಗವಂತ ನಿನ್ನಲ್ಲಿ ಸಾಕ್ಷಾತ್ ದುಡಿತಾನಂತ ಹೇಳಿದಾರ. ಅದಕ್ಕ ಯಾವ ದೇವರನ್ನು ಕೂಡ ಕೈ ಮುಗಿಲಿಲ್ಲ ಅಂದ್ರ ಹೆತ್ತ ತಾಯಿಗೆ ಒಂದು ಸಾರ್ತಿ ಪಾದ ಮುಟ್ಟಿ ನಮಸ್ಕಾರ ಮಾಡು, ನೀ ಮೂರು ನೂರ ಅರವತ್ತು ದಿವಸ ಮಾಡಿರ್ತಕ್ಕಂಥ ಕರ್ಮ ಕಳಿ ತಾಕತ್ ಯಾರಲ್ಲಿದೆ ಅಂತ ಕೇಳಿದ್ರೆ ಅದು ಹೆತ್ತ ತಾಯಿಯ ಪಾದದ ಕೆಳಗೈತಿ ಅನ್ನುವಂಥದ್ದನ್ನು ನಾವು ಇವತ್ತು ಅವಲೋಕನೆ ಮಾಡಬಹುದು. ಇವತ್ತು ಸಿರಿಯ ಸಿಗಬಹುದು, ಸಂಪತ್ತು ಸಿಗಬಹುದು, ಆಸ್ತಿ ಗಳಿಸಬಹುದು, ಅಂತಸ್ತು ಗಳಿಸಬಹುದು. ಆದ್ರೆ ಒಂದು ಕ್ಷಣ ತಾಯಿ ಮಗನ ಬಿಟ್ಟು ಮರಿ ಆದ್ಲಂದ್ರ ಮಗನ ಎಷ್ಟು ಹಂಬಲಿಸ್ತಿರ್ತಾಳ ನೋಡ್ರಿ ತಾಯಿ. ನನ್ನ ಮಗ ಎಲ್ಲೇ ಹೋಗಿದಾನ, ಇನ್ನೂ ಬರ್ತಾ ಇಲ್ಲ ಅಂಥೇಳಿ. ಅದ ತಂದಿ ಯಾವಾಗೂ ಪ್ರೀತಿ ಮಾಡೋದಿಲ್ಲ, ಅವ ತನ್ನ ಕೆಲಸನೇ ಮಾಡ್ತಾ ಇರ್ತಾನ. ಅದಕ್ಕೆ ತಾಯಿಯಂದಿರೇ, ಬೆಳಗ್ಗೆ ಎದ್ದ ತಕ್ಷಣ ನೀವೇನನ್ನು ಮಕ್ಕಳಿಗೆ ಕಲಿಸ್ಬ್ಯಾಡ್ರಿ, ಎದ್ದ ತಕ್ಷಣ ತಾಯಿ ತಂದೆ ಪೂಜೆ ಮಾಡೋದನ್ನು ಕಲಿಸ್ರಿ. ಮೊನ್ನೆ ನಾವೊಂದು ಸಾರ್ತಿ ಬರ್ತಡೇ ಪಾರ್ಟಿಗೆ ಹೋದಾಗ ಹೇಳಿ ಬಂದಿದ್ದೀನಿ, ಬರ್ತಡೇ ಪಾರ್ಟಿ ವಿಶ್ ಮಾಡಿ ಕೇಕ್ ಕಟ್ ಮಾಡ್ಕೊಂಡ್ರೆ ಬರ್ತಡೇ ಆಗೋದಿಲ್ರೋ. ಹಡದ ತಾಯಿನ ಕುಂಡಿಸಿ ಪಾದ ಪೂಜೆ ಮಾಡಿ ಆಕಿ ತಲೆ ಮ್ಯಾಗಿಂದ ಪಾದದ ಕೆಳಗಿನ ನೀರು ನಿನ್ನ ತಲೆ ಮ್ಯಾಲ ಹಾಕೋರೋ ನಿನ್ನ ಆಯುಷ್ಯ ವೃದ್ಧಿ ಆಗ್ತತಿ, ಸಂಪತ್ತು ದೊರಿತೈತಿ ಅಂತ ಹೇಳಿದ್ದಿ ನಾನು. ಅದಕ್ಕೆ ಬಂಧುಗಳೇ, ಇವತ್ತು ಎಲ್ಲ ತಾಯಿಯಂದಿರು ಕೂಡ್ಕೊಂಡು ಬಹುಶಃ ಇವತ್ತು ಆ ತಾಯಿಯ ಮಹತ್ವವನ್ನ ಆದಿಶಕ್ತಿ ಜಗನ್ಮಾತೆದನ್ನ ಶ್ರೀಗಳು ಹೇಳಿದಾರಂದ್ರ ಸುಮ್ಮ ಅವ್ರ ಅಪ್ಪಾರ ಊಟ ಎಲ್ಲ ಹುಗ್ಗಿ ಉಣ್ಸಿರ್ತಾರ, ನಾವೊಂಚೂರು ಅದಕ್ಕೇನಂತಾರೆ ಹೋಳು ಉಪ್ಪಿನಕಾಯಿ ಎತ್ತಿದ್ದೆ ನೋಡುವಾಗ ಆಟ ಆಡಾಗ, ಹಂಗಿಟ್ಟ ಹೋಳು ಉಪ್ಪಿನಕಾಯಿ ಇದ್ದಂಗ ನಾನು. ಅದಕ್ಕೆ ಆ ಶ್ರೀಗಳ ಆಶೀರ್ವಾದ, ಆ ಓಗ್ ಸಿದ್ದೇಶ್ವರ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಬೇಕು. ನಾಳಿನ ದಿವಸ ಕೊನೆಯ ದಿವಸದ ಪ್ರವಚನ, ಹೌದಿಲ್ರಿ? ಕೊನೆಯ ದಿವಸ ಇಲ್ರಿ ನಾಳೆಗೆ. ಯಾರೂ ಅಳಬೇಡ್ರಿ, ನಾ ಅದಕ್ಕೆ ಹೇಳುದಿಲ್ಲ ಹಿಂಗೆಲ್ಲ. ಭಾಳ ಮಂದಿ ಎಲ್ಲ ನೀವು ತಾಯಿಯಂದಿರು ಕಣ್ಣೀರು ಹಾಕ್ತಾ ಇದ್ದೀರಿ. ಬಹುಶಃ ಇವೆಲ್ಲ ಪ್ರಸಂಗ ಜೀವನದಲ್ಲಿ ನಡೆದುಕೊಂಡು ಹೋಗಿರ್ತಕ್ಕಂಥ ಸಂಸಾರ ಸಾಗರ ಇದು. ಆ ಸಂಸಾರನ್ನು ಸಾಗರ ಬಿಡ್ಸಾಕನ ಇಂಥ ಪರಮ ಪೂಜ್ಯರು ಹುಟ್ಟಾರ. ಇವ್ರ ಅಮೃತವಾಣಿಯಿಂದ ನಮ್ಮ ಸಂಸಾರ ಶುದ್ಧೀಕರಣ ಮಾಡ್ಕೊಳಕ ಇಂಥ ಭಗವಂತ ಧರಿಗಿಳಿದ ದೇವರನ್ನ ಇವ್ರನ್ನೆಲ್ಲ ತಯಾರು ಮಾಡಿದ್ದಾನ. ನೋಡ್ರಿ, ಒಂದ್ ಮಾತನ್ನ ತಿಳ್ಕೊರಿ. ಅವಾಗ ಹೇಳ್ತಾರ ಶ್ರೀಗಳು ಏನ್ ಹೇಳ್ತಿದ್ರ ಅಂತ ಕೇಳಿದ್ರ, ನಾವೆಲ್ಲ ಯಾರ ಮಕ್ಕಳು ಅಂತ ಬಹುಶಃ ಕೆಲವೊಂದಿಷ್ಟು ಮಂದಿಗೆ ತಾಯಂದಿರಿಗೆ ಬಹುಶಃ ನಂದೇನೋ ನೆನಪಾಗಿ ಕಣ್ಣೀರ್ ಬರ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಆದ್ರೂ ಕೂಡ ಒಂದ್ ಮಾತನ್ನ ಹೇಳ್ತೀನಿ, ಮಠ ಬಿಟ್ಟು ಹೋಗಾಗ ಎಲ್ಲಾರು ತಾಯಿಗಳನ್ನ ಭಿಕ್ಷಾ ಬೇಡಿದ್ರೆ ಮಕ್ಕಳನ್ನ ಭಿಕ್ಷಾ ಕೇಳ್ತೀವಿ ನಾವು. ಭಿಕ್ಷಾ ಕೇಳಿದ್ರೆ ಯಾರು ಕೊಡ್ತಾರೇನ್ರಿ ಮಕ್ಕಳ ಭಿಕ್ಷಾ? ನನ್ನ ಮಗ ಡಾಕ್ಟರ್ ಆಗ್ಲಿ, ನನ್ನ ಮಗ ಇಂಜಿನಿಯರ್ ಆಗ್ಲಿ, ನಾವು ಐದೈದು ಮಕ್ಕಳ ಹಾಡಿದೀವಿ, ನನ್ನ ಮಠಕ್ಕೆ ಒಬ್ಬ ಮಗನ್ ಕೊಡ್ರಿ ಅಂದ್ರೆ ನಾವ್ ಯಾರಿಗೆ ಕೊಡ್ತೀವಿ? ಯಾರು ಕೊಡುದಿಲ್ಲ. ಆದ್ರೆ ಹೇಳ್ತಾರೆ, ಜಂಗಮ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಮಠದ ಪೀಠಾಪ ಪೀಠಾಧಿಪತಿಗಳನ್ನ ಪಟ್ಟಾಭಿಷೇಕ ಮಾಡುವಾಗ ಅಲ್ಲಿ ಗುರು ಲಿಂಗ ಜಂಗಮ ಪಾದೋದಕ ಅನ್ನುವಂಥ ಮಾತಿನಲ್ಲಿ ಹೇಳ್ತಾಳ, ಒಂದ್ ಕಡೆ ನೋಡ್ರಿ, ಋಣ ಅಂದ್ರೆ ಹೆಂಗಿರ್ತತ್ ಅಂತ ಕೇಳಿದ್ರ, ಒಂದ್ ಕಡೆ ಆ ಪಟ್ಟಾಭಿಷೇಕ ಆಗಾಗ ತಾಯಿ ತಂದೆಗಳನ್ನ ನಿಂದ್ರಿಸ್ತಾರೆ, ಒಂದ್ ಕಡೆ ದೈವ ನಿಲ್ಲುತ್ತೆ, ಒಂದ್ ಕಡೆ ಪಟ್ಟಾಭಿಷೇಕದ ಶ್ರೀಗಳು ನಿಲ್ತಾರೆ. ಆವಾಗ ತಾಯಿ ತಂದೆಗಳು ಕೇಳ್ತಾರ ಅವ್ರು, ನಿನ್ ಮಗನನ್ನ ಏನ್ ಮಾಡ್ತಿದ್ಯಾ ಅಂತ ಕೇಳಿದಾಗ ತಾಯಿ ತಂದೆಗೆ ನನ್ನ ಮಗನನ್ನ ಇವತ್ತ ಧರ್ಮಾಧಿಕಾರಿಯನ್ನ ಮಾಡ್ತೀನಿ ಅಂದಾಗ ಕೊನೆಗೆ ಕೊಡ್ತಿರ್ತಕ್ಕಂಥದ್ದು ಒಂದೇ ಒಂದು ಕೊಡ್ತಾರ ಅವ್ರ ತಾಯಿ ತಂದೆ ಕೈಯಲ್ಲಿ. ಅದೇನ್ ಕೊಡ್ತಾರೆ ಗುರುಗಳೇ? ಏನ್ ಕೊಡ್ತಾರೆ ಅವಾಗ ಪಟ್ಟಾಭಿಷೇಕ ಮಾಡಿದಾಗ? ಇವ್ರು ಅವಾಗ ಇದ್ದಿದ್ದಿಲ್ಲ ಗುರುಗಳು. ಅವಾಗ ತಾಯಿ ತಂದೆಯಲ್ಲಿ ಆ ಹುಟ್ಟಿದಾಗಿನ ಹಿಡಿದು ಚಟ್ಟದವರೆಗೆ ತಾಯಿ ತಂದಿ ಪಾದ ಸೇವೆಯನ್ನ ಮಾಡ್ತಿರ್ತಕ್ಕಂಥ ಮಗ ಇವತ್ತು ಕೊನೆ ನಮಸ್ಕಾರ ಮಾಡಿ ತಾಯಿ ತಂದಿ ಕೈಯಲ್ಲಿ ಕೊಡ್ತಿರ್ತಕ್ಕಂಥದ್ದು ಕತ್ರಿ ಅನ್ನುವಂಥದ್ದು ಬರುತ್ತೆ ಶಾಸ್ತ್ರದಲ್ಲಿ. ಕತ್ರಿ ಯಾಕೆ ಕೊಡ್ತಾರಂತ ಕೇಳಿದ್ರೆ ಆ ಕತ್ರಿಯನ್ನು ಕೊಟ್ಟು ಅವನು ಉಡ್ದಾರ ಕಟ್ಟು ಮಾಡ್ಲಿಕ್ಕೆ ಹಚ್ತಾರೆ. ಆ ಗುರು ಬಂಧುಗಳನ್ನು ಉಡ್ದಾರ ಕಟ್ಟು ಮಾಡಿದ್ರೆ ಅಂದ್ರೆ ಈ ಮಾಯ ಪ್ರಪಂಚದ ಸಂಸಾರದ ಜಂಜಾಟದಿಂದ ನಮ್ಮ ನಿಮ್ಮ ಋಣಮುಕ್ತದ ಋಣ ಮುಗಿತು. ನಾನು ಇವತ್ತು ಯಾರ ಮಗನಾದನಿ ಅಂತ ಕೇಳಿದ್ರೆ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ದೈವದ ತಾಯಿ ತಂದೆ ಮಗ ಬಂಧು ಬಳಗನೇ ಆಗಿರುತ್ತೆ ಅನ್ನುವಂಥದ್ದನ್ನ.